ಅವ್ವ, ಏನಂದ್ರು ಡಾಕ್ಟ್ರು? ಏನೂ ಇಲ್ಲಕ್ಕ, ಸುಮ್ಕಿರವ, ಏನೂ ಇಲ್ಲ, ಗಾಬರಿ ಬೇಡ, ಸುಮ್ಕಿರು. ಡಾಕ್ಟ್ರು ಕೇಳಿದೆ, BP ಹೋದಂಗೆ ಆಗದೆ, ಊಟ ಉಂಡಿಲ್ವಲ್ಲ ಅಕ್ಕೆ, ಆಮೇಲೆ ರಕ್ತನೂ ಕಮ್ಮಿ ಅದೇ ಅಂದ್ಬಿಟ್ಟಂಗ ಅಂದ್ರು ಕಣವೆ. ಸರಿ ಸರಿ ಆಯ್ತು ಬಿಡವ, ಟೈಮ್ ಟೈಮ್ ಊಟ ಮಾಡಕ್ಕಿಲ್ಲಕ್ಕ, ಸುಮ್ಕಿರು ಅಪ್ಪ. ಆಯ್ತು, ಅಯ್ಯೋ ಹೇಳಿ ಹೇಳಿ ಸಾಕಾಯ್ತು, ಸುಮ್ಕಿರವ. ಯಾರು ಹೇಳೋರು ಇವ್ನಿಗೆ? ಎಚ್ಚರಾಗಿತ್ತಾ? ಹ್ಞೂ, ಚೂರು ಎಚ್ಚರ ಆಯ್ತು. ತಿರ್ಗಾ ಮನೆ ಕತ್ತು ಮನೆ ಕಳ್ಳಿ ಸುಮ್ಕಿರು, ಗ್ಲುಕೋಸ್ ಹಾಕವ್ರಲ್ಲ, ಏನು ಟೆನ್ಷನ್ ಮಾಡ್ಕೊಂಡವ್ರೆ ಅಷ್ಟೇ, ಸರಿ ಆಯ್ತದೆ. ಅದೊಂದು ಬಾಟ್ಲು ಹೋದ್ಮೇಲೆ ಕರ್ಕೊಂಡು ಹೋಗಿ ಅಂತ ಅಂದ್ರು. ಸರಿ ಬಿಡವ, ಆಯ್ತು, ಒಳ್ಳೇದಾಯ್ತು. ಅಯ್ಯೋ, ನನಗೆ ಬೇರೆ ಹುಸಿ ಎದ್ರಕಾಗ್ಲಿಲ್ಲ ಪಾಪ ಜಾನ್ಕಂಟಿ ಎಲ್ಲ ಆಚೆ ಕೂತದೆ ಕಣವ, ಒಳಗೆ ಬಿಡಕ್ಕಿಲ್ವಲ್ಲ, ನಾನು ಒಳಗೆ ಬಿಡ್ತಿದ್ದಿಲ್ಲ. ನಿನ್ ಗಂಡ ಫೋನ್ ಮಾಡಿತ್ತಾ? ಹೇಳ್ದೆ. ಹ್ಞೂ, ಹೇಳ್ದೆ, ಹಿಂಗೆ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿವಿ ನಮ್ಮ ಅಪ್ಪನ ಅಂತ. ಬರ್ತೀನಿ ಅಂದ್ರೆ ಏನು ಹೇಳಿ, ನಾನೇ ಕೇಳಕ್ ಹೋಗನೆ, ಬಂದಿರ ಬಿಟ್ಟಿರ ಅಂತ. ಸರಿ ಆಯ್ತು ಬಿಡು, ಏನು ಮಾಡಕ್ಕೆ ಕೇಳಕ್ ಹೋದಿ. ಈಗ ಬಂದ್ರ?
ಹಾಂ, ಇವಾಗ ಬಂದೆ.
ಬೀಗರು ಬಂದ್ರ?
ಇಲ್ಲ, ಅವರು ಬರ್ತಾರೆ. ನಾನು ಸಿಟಿಲಿದ್ದೆ ಮೈಸೂರಲ್ಲಿ. ಮಾವನಿಗೆ ಈ ಥರ ಆಗಿದೆ ಅಂತ ಗೊತ್ತಾಯ್ತಲ್ಲ, ಅದಕ್ಕೆ ನಿಂಗೇನೆ ಬಂದೆ. ಅಪ್ಪ ಅಮ್ಮ ಹೊರಟಿದ್ದಾರೆ, ಬರ್ತಾರೆ ಅವರು. ಏನಾಯಿತು?
ಅಯ್ಯೋ, ಏನೋ ಟೆನ್ಷನ್ ಮಾಡ್ಕೊಂಡಂಗೆ ಆಗದೆ ಅಂತ ಅಂದ್ರು. BP low ಆಗಿರೋದಂತೆ, ಕೆಲಸ ಪಲ್ಸ ಜಾಸ್ತಿ ಮಾಡಬೇಡ್ದು, ರಕ್ತ ಕಮ್ಮಿ ಆಗದೆ ಅಂತ ಅಂದ್ರು.
ಏನಕ್ಕೆ ಕೆಲ್ಸಕ್ಕೆ ಹೋಗ್ತೀರಾ? ಕೆಲಸಕ್ಕೇನು ಹೋಗೋದು ಬೇಡ, ಸುಮ್ಮನೆ ಇರಬೇಕಲ್ವ ಇವರು ಈ ವಯಸ್ಸಲ್ಲಿ?
ಅಯ್ಯೋ, ಕುತ್ಕೊಂಡ್ರೆ ಮನೆ ಬಂಗ ಹೆಂಗ್ ನಡ್ದದು?
ನೋಡಿ, ಖರ್ಚಿಗೆಲ್ಲ ನೀವು ತಲೆಗೆಡ್ಸ್ಕೊಬೇಡಿ ನೀವು. ಅದೇನು ನಾನು ನೋಡ್ಕೊಳ್ತೀನಿ. ಇನ್ನು ಕೆಲಸಕ್ಕೆಲ್ಲ ಹೋಗೋದು ಬೇಡ, ಮನೇಲಿ ಆರಾಮಾಗಿರಲಿ ಬಿಡಿ, ನೀವೂ ಅಷ್ಟೇ.
ಅಯ್ಯೋ, ನಮ್ಮ ಬಂಗ ನಾವು ಹೆಂಗಾರ ಹತ್ತುತ್ತೀವಿ, ನೀವು ಯಾಕೆ ಕಡ್ದು ಹೊಂಟೋದ್ರಿ? ತಪ್ಪು ತಿಳ್ಕೊಬೇಡ ಕಣಪ್ಪ, ನನ್ನ ಮಗನಾಗ ಅನ್ಕೊಂಡು ನಾನು ಹೇಳ್ತೀನಿ, ಯಾವತ್ತೂ ನನ್ನ ಮಗಳನ್ನ ಹೊಟ್ಟೆ ಉರ್ಸ್ಬೇಡ ಕಣಪ್ಪ, ನೀನು ಹೊಟ್ಟೆ ಉರ್ಸ್ಬೇಡ. ಅವ್ರಿಗೆ ಅದೇ ಒಂದು ಯತ್ನೆ ಆಗೋಯ್ತು. ಮನೆ ದಿವಸ ನೀನು ಹೋಗಿ ಉಂಟೋದ್ಮೇಲೆ ಈಗಲೇ ಹಿಂಗೆ ಹೋಯ್ತವ್ರೆ, ಹೊಸ್ದಾಗಿ ಮದುವೆ ಆಗೋರ ಜೊತೆಲಿ ಇರ್ದಾನೆ ಹಿಂಗೆ ಹೋಯ್ತಾರಲ್ಲ, ನಾಳೆ ದಿವ್ಸಕ್ಕೆ ನನ್ನ ಮಗಳನ್ನ ಹಚ್ಕೊಟ್ಟಂಗೆ ನೋಡ್ಕೊಂಡಂಗೆ ಆಯ್ತಾ? ಒಂದಣಿಕೆ ಆಗಿರೋದೋ ಇಲ್ವೋ ಇವ್ರಿಗೆ ಅನ್ಕೊಂಡು ಏನೇನೋ ಯತ್ನೆ ಮಾಡ್ಬಿಟ್ರು, ಅದಕ್ಕೆ ಹಿಂಗೆ ಆಗಿರೋದು. ನಮಗೆ ಹಿಂದೆ ಮುಂದೆ ಮಾತಾಡೋಕ್ಕೆ ನನಗೆ ಇಷ್ಟ ಇಲ್ಲ. ನನಗೆ ನೇರವಾಗಿ ಹೇಳ್ತೀನಿ ಕೇಳ್ಕೊಳ್ಳಿ. ಅದಕ್ಕೆ ಅವರು ಯತ್ನೆ ಮಾಡಿ ಯತ್ನೆ ಮಾಡಿ ಹಂಗೆ ಆಗಿರೋದು. ಡಾಕ್ಟ್ರು ಹೇಳಿದ್ರು, ಹಿಂಗೆ ಯತ್ನೆ ಮಾಡ್ತಾರೆ, ಏನಾದ್ರು ಹೆಚ್ಚು ಕಮ್ಮಿ ಹಾರ್ಟ್ ಪ್ರಾಬ್ಲಮ್ ಕಡೆ ತಿರ್ಕೊಬಿಡ್ತದೆ, ಯತ್ನೆ ಜಾಸ್ತಿ ಯತ್ನೆ ಅಂಟಿಸ್ಕೊಬಿಟ್ಟವ್ರೆ ಅಂದ್ಬಿಟ್ಟು.
ಅಯ್ಯೋ ಅತ್ತೆ, ಸಾರಿ ಅತ್ತೆ, ಬೇಜಾರು ಮಾಡ್ಕೋಬೇಡಿ. ನೋಡಿ, ನಿಮಗೆ ಆಗಲಿ ಮಾವನಿಗಾಗಲಿ ಬೇಜಾರು ಮಾಡಬೇಕು ಅಂತ ನಾನು ಆ ಥರ ನಡ್ಕೊಳ್ಳಿಲ್ಲ. ಸಾರಿ, ನನ್ನಿಂದ ನಿಮಗೆ ಬೇಜಾರಾಗಿದ್ದರೆ ಸಂಸ್ಬಿಡಿ ಅತ್ತೆ, ದಯವಿಟ್ಟು ಸಂಸ್ಬಿಡಿ ನನ್ನ.
ಅಯ್ಯೋ, ಸಂಸದು ಗಿಮ್ಸದು ಬೇಡ ಕಣಪ್ಪ, ನಮಗೆ ಏನು ಗೊತ್ತಾಗಕ್ಕಿಲ್ಲ ನಮಗೆ. ಏನಪ್ಪ, ನನ್ನ ಮಗಳು ಚೆನ್ನಾಗಿರ್ಬೇಕು ಅಷ್ಟೇ.
ಕವಿತಾ, ಸಾರಿ ಕವಿತಾ.
ನಾನು ಮಾತಾಡ್ಸ್ಬೇಡಿ ನೀವು. ಏಯ್, ಅದೇನು ಬಾಯಿ ಮೇಲೆ ಕೊಡಿತೀನಿ, ಅದಕ್ಕೆ ಹಂಗಂದ್ಯಾ ನೀನು ಮಾತಾಡ್ಸ್ಬೇಡ ಅಂತ? ಒಡೆಯನ ಬಾಯಿ ಮೇಕೆ ನಿಮ್ಗೆ ಹೇಳಿಗ.
ಅತ್ತೆ ಬಿಡಿ ಅತ್ತೆ, ಪಾಪ ಅವಳಿಗೇನು ಅನ್ಬೇಡಿ ನೀವು, ನನ್ನ ತಪ್ಪಿದೆ, ಅವಳಿಗೇನು ಅನ್ಬೇಡಿ ನೀವು.
ಮತ್ತೆ ಏನಂಗೆ ಮಾತಾಡೋದು? ಮಾತಾಡ್ಸು. ಈಗ ಬಂದ್ರ ಅಂತ, ಈಗ ಬಂದ್ರ?
ಸಾರಿ ಕವಿತಾ, ನನಗೆ ಗೊತ್ತು ನನ್ನ ಮೇಲೆ ಕೋಪ ಬಂದಿದೆ ನಿನಗೆ ಅಂದ್ಬಿಟ್ಟು. ಮಾವ, ಮಾವ.
ಈಗ ಇಂಜೆಕ್ಷನ್ ಕೊಟ್ಟಾರೆ, ಒಂದ್ಗಳು ಮನೆ ಕಳ್ಳಿ ಸುಮ್ಕಿರಿ, ಆಮೇಲೆ ಎದಳ್ತಾರೆ.
ಸರಿ ಅತ್ತೆ, ಆಯಿತು. ಅತ್ತೆ, ಊಟ ಮಾಡಿದ್ರಾ?
ಅಯ್ಯೋ, ಆ ಮನೆ ಹೊಟ್ಟೆ ಕೇಳದಪ್ಪ, ನಾನು ಮಾಡೀನಿ, ಅವಳೇ ಮಾಡಿಲ್ಲ, ಏನೋ ತಿಂದಿಲ್ಲ. ಹೋಗೋ ಕವಿತಾ, ಹೋಗೋ, ಕ್ಯಾಂಟೀನಲ್ಲಿ ತಿನ್ಕೊಬರೋಗು. ಅಪ್ಪ ಎಚ್ಚರಾಗ್ಲಿ, ಸುಮ್ಕಿರು, ಆಮೇಲೆ ಮಾಡ್ತೀನಿ ನಾನು ಊಟ ಬಾ.
ಕವಿತಾ, ಬಾ, ಊಟ ಮಾಡ್ಬಾ ಫಸ್ಟ್ ನೀನು.
ನಾನು ಆಮೇಲೆ ಮಾಡ್ತೀನಿ ಅಪ್ಪ ಎದ್ಮೇಲೆ.
ಬಾ ಅಂತ ಹೇಳ್ತಾ ಇದ್ದೀನಿ ಅಲ್ವಾ, ಹೇಳಿದ್ರೆ ಅರ್ಥ ಆಗಲ್ವಾ ನಿನಗೆ? ಎದ್ ಬಾ ನೀನು, ಫಸ್ಟ್ ಹೊಟ್ಟೆಗೆ ತಿನ್ಬೇಕು ತಾನೆ ನೀನು, ಎಷ್ಟೊತ್ತಾಗಿದೆ ಆಲ್ರೆಡಿ.
ನಾನು ಆಮೇಲೆ ತಿಂತೀನಿ ಬಿಡಿ ನಾನು.
ಏಯ್, ಎದ್ ಬಾ ನೀನ, ನಿನ್ಗೆ ಹೇಳ್ತಾ ಇರೋದಲ್ಲ ಅರ್ಥ ಆಗ್ತಾ ಇಲ್ಲ ನಿನಗೆ? ಎದ್ ಬಾ.
ಹೋಗು, ಊಟ ಮಾಡೋಕು ಕವಿತಾ.
ಅವ್ಳಿಗೆ ಈ ಥರ ಹೇಳಿದ್ರೆ ಅರ್ಥ ಆಗಲ್ಲ, ಬಾ ಸುಮ್ಮನೆ ನೀನು. ಯಾಕೆ ಕಾಫಿ ತಗೊಂಡೆ? ಏನಾದರೂ ತಗೋಬೋದಾಗಿತ್ತಲ್ವಾ?
ಬೇಡ ಬಿಡಿ, ನನಗೆ ಇವಾಗ ಬೇಡ, ಆಮೇಲೆ ಊಟ ಮಾಡ್ತೀನಿ.
ಯಾಕೋ, ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ಯಾ? ಸಾರಿ ಆಯಿತಾ? ನೋಡು, ನಾನು ನಿನ್ಗೆ ಹೆಲ್ಪ್ ಮಾಡಬೇಕು ಅನ್ನೋದು ನನಗೆ ಉದ್ದೇಶ ಆಗಿರಲಿಲ್ಲ.
ಬಿಡಿ, ನನ್ನ ಹೊರಟಾಗೋಕ್ಕಿಂತ ನಮ್ಮ ಅಪ್ಪ ಅಮ್ಮನ ನೆಮ್ಮದಿ ನನಗೆ ಮುಖ್ಯ ಆಗಿರೋದು. ಅವ್ರು ಹೇಳಿದ್ಕೆ ನಾನು ನಿಮ್ಮ ಮದುವೆಗೆ ಒಪ್ಕೊಂಡಿದ್ದು, ಇಲ್ಲಾಂದ್ರೆ ಜೀವನದಲ್ಲಿ ಮದುವೆನೇ ಆಗೋದು ಬೇಡ, ನಮ್ಮ ಅಪ್ಪ ಅಮ್ಮನ ಸೇವೆ ಮಾಡ್ಕೊಂಡು ಇರೋದ ಅಂತಾನೆ ಅನ್ಕೊಂಡಿದ್ದು ನಾನು. ನೀವು ಈ ಥರ ಬೇಜಾರು ಮಾಡ್ತೀರಿ ಅನ್ಕೊಂಡಿರ್ಲಿಲ್ಲ. ನಿಮ್ಗೆ ಗೊತ್ತಿತ್ತಿಲ್ವ ಮೊದಲೇ ನಮ್ಮ ಮನೆ ಚಿಕ್ಕದು ಅಂತ? ಯಾಕೆ ಮದುವೆ ಆಗಬೇಕಾಗಿತ್ತು ನೀವು?
ನಮ್ಮ ಅಪ್ಪ ಅಮ್ಮ ಮದುವೆ ಮಾಡಿರೋರ್ಗು ನಿಮ್ದಿಲ್ದಾಗ ಮಾಡ್ಬಿಟ್ರಲ್ಲ ನೀವು.
ಸಾರಿ ಕವಿತಾ, ನೋಡು, ನಾನು ಯಾವತ್ತೂ ಅಷ್ಟೇ ನಿನ್ನ ಮುಂದೆ ನಿನಗೆ ಯಾವುದೇ ಥರದಲ್ಲೂ ನಾನು ಏನೂ ಅನ್ನಲ್ಲ ನಾನು, ಆಯಿತಾ? ನಿನಗೆ ಬೇಜಾರು ಮಾಡಲ್ಲ. ಅಪ್ಪ ಅಮ್ಮನಿಗೂ ಅಷ್ಟೇ, ನಿಮ್ಮ ಅಪ್ಪ ಅಮ್ಮನ ನಮ್ಮ ಅಪ್ಪ ಅಮ್ಮನ ಥರ ನೋಡ್ಕೊಳ್ತೀನಿ. ಪ್ಲೀಸ್ ಆಯಿತಾ? ನನಗೆ ಬೇಜಾರಾಗೋಯ್ತು. ಮಾವನಿಗೆ ಹುಷಾರಿಲ್ಲ ಅಂತ ಗೊತ್ತಾದ ತಕ್ಷಣ ಎಷ್ಟು ಬೇಜಾರಾಯಿತು ಗೊತ್ತಾ ನನಗೆ? ಸಾರಿ ಆಯಿತಾ?
ನನ್ನ ಮಾತನ್ನೇ ಆಡಿಸ್ಬೇಡಿ ನೀವು ಹೋಗಿ. ನಿಮ್ಮ ಸಾರಿನೂ ಬೇಡ, ಪೂರಿನೂ ಬೇಡ. ನನಗೆ ನಮ್ಮ ಅಪ್ಪ ಅಮ್ಮ ಮುಖ್ಯ ನನಗೆ. ನಿಮ್ಗೆ ಹೆಂಗೆ ನಿಮ್ಮ ಅಪ್ಪ ಅಮ್ಮ ಮುಖ್ಯನೋ ಹಂಗೆ ನನಗೂ ಮುಖ್ಯನೇ. ಅರ್ಥ ಮಾಡ್ಕೋಬೇಕು ತಾನೇ ಪಾಪ. ನಮ್ಮ ಅವನು ನಮ್ಮ ಅಪ್ಪನ ಕೂಲಿ ಕೆಲಸ ಮಾಡೋರು. ಕೂಲಿ ಕೆಲಸ ಮಾಡೋರು ಮನೆ ಹೆಂಗಿರ್ತದೆ ಹೇಳಿ ನೀವೇ. ನೀವು ದೊಡ್ಡಸ್ಕೆ ಬೇಕು ಅಂದರೆ ದೊಡ್ಡವ್ರ ಮದುವೆ ಆಗಬೇಕಾಗಿತ್ತು, ನಮ್ಮಂಥ ಬಡವ್ರ ಯಾಕೆ ಬರಬೇಕಾಗಿತ್ತು ನೀವು?
ನೋಡು, ಸಾರಿ ಆಯಿತಾ? ಈ ಕೋಪ ಹತ್ರ ಒಂದು ಹೊಡೆದೇ ಬಿಡು. ಈ ಥರ ಎಲ್ಲ ಚುಚ್ಚಿ ಚುಚ್ಚಿ ಮಾತಾಡಬೇಡ ನೀನು. ನನಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ನೀನು ಈ ಥರ ಎಲ್ಲ ಮಾತಾಡೋದು ನನ್ನ ಮನಸ್ಸಿಗೆ ನೋವಾಗುತ್ತೆ. ಪ್ಲೀಸ್.
ಹೌದೌದು, ನಿಮ್ಮ ಒಬ್ಬರೇ ಮನ್ಸರು, ಇನ್ನೆಲ್ಲ ಮಿಕ್ತವರೆಲ್ಲ ದಯ್ಯಗಳಲ್ವಾ, ಅವ್ರಿಗೆ ಯಾರಿಗೂ ಮನ್ಸಿಲ್ಲ.
ನಾನು ಹೇಳೋದನ್ನ ಪುಟ, ಪ್ಲೀಸ್, ಯಾಕೆ ಹಿಂಗೆ ಆಡ್ತಾ ಇದೆಯಾ? ಸಾರಿ ಕಣೋ. ನೋಡು, ಇನ್ಮೇಲೆ ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ ನಾನು. ಅಪ್ಪ ಅಮ್ಮನೂ ನೋಡ್ಕೊಳ್ತೀನಿ. ಅವ್ರೇನು ಕೆಲ್ಸಕ್ಕೆ ಹೋಗೋದು ಬೇಡ. ಅದೇನು ಅವ್ರಿಗೆ ಕೊಡಿಸ್ಬೇಕು ನಾವು ಕೊಡ್ಸೋಣ ಬಿಡು. ಸಾಮಾನು ಏನು ಬೇಕು ಮನೆಗೆ, ದಿನಸಿ ಸಾಮಾನೆಲ್ಲ ಕೊಡ್ಸೋಣ, ಖರ್ಚು ಕಾಸು ಕೊಡೋಣ. ನೋಡು, ಏನು ಒಂದು ತಿಂಗ್ಳಿಗೆ 10,000 ರೂಪಾಯಿ ಆದರೆ ಅವರಿಬ್ಬರು ಆರಾಮಾಗಿರ್ಬೋದು. ಅವ್ರು ಏನು ಸಂಪಾದನೆ ಮಾಡಬೇಕು ಅವರು? ಅವ್ರನ್ನ ಆರಾಮಾಗಿ ನಾನು ಸ್ವಂತ ಮಗನಿಗೆ ಹೆಚ್ಚಾಗಿ ನೋಡ್ಕೊಳ್ತೀನಿ. ನೀನು ಬೇಜಾರು ಮಾಡ್ಕೋಬೇಡ ಕವಿತಾ, ಪ್ಲೀಸ್. ನೋಡು, ನಿನ್ನೆಯಿಂದ ನನಗೆ ತುಂಬ ಅಪ್ಸೆಟ್ ಆಗಿದ್ದೀನಿ. ನೀನು ಎಷ್ಟು ಪ್ರೀತಿಸ್ತೀನಿ ಅನ್ನೋದು ನನಗೆ ನಿನ್ನೆಯಿಂದ ಅರ್ಥ ಆಗಿದೆ ನನಗೆ. ನೀನು ಬಿಟ್ಟು ಒಂದು ಕ್ಷಣ ನನಗೆ ಇರೋಕ್ಕಾಗಲ್ಲ ನನಗೆ. ಪ್ಲೀಸ್, ನೀನು ಈ ಥರ ಬೇಜಾರು ಮಾಡ್ಕೋಬೇಡ ನೀನು. ನಿಜವಾಗ್ಲೂ ತುಂಬ ನೋವಾಗುತ್ತೆ ನನಗೆ.
ಬರೀ ಎಲ್ಲ ನಾಟಕ ನಿಮ್ದು ಕನ್ ಸುಮ್ಕಿರಿ.
ಯಾಕೋ ಯಾಕೋ ಹಿಂಗೆ ಆಡ್ತೀಯ ನೀನು? ಏ, ಹೋಗಪ್ಪ, ಸ್ವಲ್ಪನೂ ಅರ್ಥನೇ ಮಾಡ್ಕೊಳ್ಳಲ್ಲ ನೀನು. ನೋಡು, ಮಾವನ ಹತ್ರ ನಾನು ಮಾತಾಡ್ತೀನಿ, ಓಕೆನಾ? ಬಾ ನೀನು, ನಡಿ ಹೋಗೋಣ ಈಗ. ನಾನು ಧೈರ್ಯ ತುಂಬ್ತೀನಿ ಅವ್ರನ್ನ, ಆಯಿತಾ? ಅವ್ರನ್ನ ಇನ್ನು ಚೆನ್ನಾಗಿ ನೋಡ್ಕೊಳ್ತೀನಿ ನಾನು. ನನ್ನ ಮೇಲೆ ಭರವಸೆ ಇಡೋ ಪ್ಲೀಸ್ ಕಣೋ. ನೋಡು, ಪ್ಲೀಸ್, ಈ ಥರ ಡಲ್ಲಾಗಿರೋ ಮುಖ ನೋಡೋಕ್ಕಾಗಲ್ಲ ಕವಿತಾ. ಪ್ಲೀಸ್ ಸ್ಮೈಲ್ ಮಾಡು.
ಇನ್ಮೇಲೆ ನಮ್ಮ ಅಪ್ಪ ಅಮ್ಮನ್ನ ನಿಮ್ಮ ಅಪ್ಪ ಅಮ್ಮನ ಥರ ನೋಡ್ಕೊತೀರಾ? ಅವ್ರಿಗೆ ಮನ್ಸಿಗೆ ನೋವು ಮಾಡೋಕ್ಕಿಲ್ಲ ತಾನೇ?
ಪ್ರಾಮಿಸ್, ನನ್ನ ಮನ್ಸಿಗೆ ನೋವು ಮಾಡಲ್ಲ. ಇನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ. ನನ್ನ ಮೇಲೆ ಆಣೆಗೂ ನಿನ್ನ ಮೇಲೆ ಆಣೆಗೂ, ಪ್ರಾಮಿಸ್ ಆಯಿತಾ? ಪ್ಲೀಸ್, ಡಲ್ಲಾಗಿರ್ಬೇಡ ನೀನು.
ಸರಿ ಆಯಿತು, ಇದು ಒಂದೇ ಸತಿ ಸಂಸದು, ಇನ್ನೊಂದು ಸತಿ ಹಿಂಗಾದರೆ ನಾನು ನಿಮ್ಮ ಬುಟ್ಟೆ ಬಿಡ್ತೀನಿ.
ಹಾಂ, ಬಿಟ್ಬಿಡ್ತೀಯಾ? ನೀನು ಬಿಟ್ಬಿಟ್ರೆ ನಾನು ಬಿಡಬೇಕಲ್ಲ ನಿನ್ನ.
ಹ್ಞೂ ಹ್ಞೂ ಬಿಡಕ್ಕಿಲ್ಲ. ಅದಕ್ಕೆ ಮನೆನೇ ಹೋಗ್ಬಿಟ್ಟು ಇನ್ನೂ ಬರ್ದಾನೆ ಇದ್ದಿದ್ದು.
ಅಬ್ಬಾ, ಈಗ ನೆಮ್ಮದಿ ಆಯ್ತಪ್ಪ. ನಿನ್ನ ಮಕ್ಕಳಲ್ಲಿ ನಗು ನೋಡ್ದಾನೆ ನನಗೆ ಹುಚ್ಚಿಡ್ದಂಗಾಗಿತ್ತು ಗೊತ್ತಾ? ಸಾರಿ ಕವಿತಾ, ಸಾರಿ ಆಯಿತಾ?
ಸರಿ ರೀ, ನೋಡಿ ನಾವು ಬಡವರು, ಅದು ಗೊತ್ತಿದ್ದೆ ಮದುವೆ ಆಗಿರೋದು ನೀವು. ನಾವೇನಾದ್ರು ಸುಳ್ಳು ಹೇಳಿದ್ದೀವಾ?
ನೋಡು, ಮತ್ತೆ ನೀನು ಅದನ್ನೇ ಹೇಳ್ಬೇಡ ನೀನು. ನಾನು ಬದಲಾಗಿದ್ದೀನಿ, ನಾನು ನಿಮ್ಗೆ ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ದೀನಿ ಅಲ್ವಾ? ಮತ್ತೆ ಮತ್ತೆ ಹೇಳಿದ್ನೇ ಹೇಳಿದ್ರೆ ನನಗೆ ಬೋರ್ ಆಗಲ್ವಾ?
ಹ್ಞೂ, ಬೋರ್ ಆಯ್ತದೆ ಬೋರು. ನೀವು ಮಾಡ್ಬೇಕಾದ್ರೆ ನಮ್ಗೇನು ಅನ್ಸಕ್ಕಿಲ್ಲ.
ಓಕೆ ಸ್ವೀಟಿ, ಸಾಕಮ್ಮ, ಪ್ಲೀಸ್ ತಲೆ ತಿನ್ಬೇಡ ಪ್ಲೀಸ್. ಇವತ್ತಿಗೆ ಬಿಟ್ಟಾಕು. ನೋಡು, ನೀನೇ ಖುಷಿ ಪಡೋ ಥರ ನಾನು ನೋಡ್ಕೊಳ್ತೀನಿ ನಿಮ್ಮ ಅಪ್ಪ ಅಮ್ಮನ, ಓಕೆನಾ?
ಸರಿ ಆಯಿತು.
ಓಕೆ ಚಿನ್ನ. ನೋಡು, ಏನಾದ್ರು ತಕೊಮ್ಮ, ಏನಾದ್ರು ತಕೋ. ನೋಡು, ದೋಸೆ, ಉಪ್ಪಿಟ್ಟು, ಚಿತ್ರಾನ್ನ ಏನಾದರೂ ಬೇಕಾ?
ಏನು ಬೇಡ ನನಗೆ.
ಏನು ಬೇಡ ಏನು ಬೇಡ ಅಂದರೆ ಇವಾಗ ನಿಮ್ಮ ಅಪ್ಪ ಇವಾಗ ತಲೆ ಸುತ್ತ ಬಿದ್ದಿದ್ದಾರೆ, ಈಗ ನೆಕ್ಸ್ಟ್ ನೀನು ಬೀಳಬೇಕು ಅಂತ ಪ್ಲ್ಯಾನ್ ಮಾಡಿದ್ಯಾ?
ಏ ಬೇಡ ನನಗೆ, ಈಗ ನನಗೆ ಇಲ್ಲಿ ತಿನ್ನಕ್ಕೆ ಮನ್ಸು ಬರ್ತಿಲ್ಲ ನನಗೆ.
ಹಲೋ.
ಹಲೋ ಹಲೋ ಮಗ.
ಹೇಳವಾ.
ಎಲ್ಲಿದ್ದಿಲ್ಲ?
ಇಲ್ಲಿ ಹಾಸ್ಪಿಟ್ಲ್ ಹತ್ರ ಬಂದಿದ್ದೀನಿ, ಮಾವ ಅಡ್ಮಿಟ್ ಮಾಡಿದಾರಲ್ಲ ಅಲ್ಲಿ.
ಅಲ್ಲೇ ಇದ್ದಿ, ಅಲ್ಲೇ ಇರು, ಅಲ್ಲೇ ಇರು, ಬರ್ಗಿರ್ಬೇಡ. ನಿಮ್ಮ ಮಾವ ಹುಷಾರಾಗಿ ಕಂಟ್ಲುವೆ. ಹಾಸ್ಪಿಟ್ಲ್ ಪಾಸ್ಪಿಟ್ಲ್ ಖರ್ಚು ಏನಿದೆ ಎಲ್ಲ ನೀನೇ ನೋಡ್ಕೋಬೇಕು.
ಹಾಂ ಆಯ್ತವ, ನೋಡ್ಕೊಳ್ತೀನಿ.
ಆಮೇಲೆ ಬತ್ತೇವ್ನಿ, ಅಡುಗೆ ಮಾಡ್ಕೊ ಬತ್ತೇವ್ನಿ. ಅಲ್ಲಿ ಹೋಟ್ಲು ಪಾಟ್ಲು ಅಂತ ತಕೊಂಡ್ ತಿನ್ಬಿಟ್ಟರು. ಅಡುಗೆ ಮಾಡ್ಕೊಂಡು ಆಯಿತು, ಸೊಮೆ ಮಾಡ್ಕೊಟ್ಲು.
ಊಟ ಬಾಕ್ಸ್ ಹಾಕೊಂಡು ಬತ್ತೇವಿ. ಅಲ್ಲಿ ಊಟ ಪಾಟ ಅಂತ ಹೋಟ್ಲಲ್ಲಿ ತಿಂದ್ಬಿಟ್ಟಾರ ಕಲ ಮಗ. ಒಂದು 10 ನಿಮಿಷ, ಒಂದು ಕಾಲು ಗಂಟೆ ಬತ್ತೀವಿ ಅಲ್ಲಿಗೆ. ಊಟ ಗೀಟ ಮಾಡಬೇಡಿ ಅಂತ ಹೇಳು.
ಹಾಂ ಹಾಂ ಸರಿ ಅವ್ವ, ಆಯಿತು, ಹೇಳ್ತೀನಿ ಬಿಡು.
ಇನ್ನೇನು ಕವಿತೆ ಎಲ್ಲಿದ್ದಾಳು?
ಹಾಂ, ಅವಳು ಇಲ್ಲೇ ಇದ್ದಾಳೆ, ಹಾಸ್ಪಿಟ್ಲಲ್ಲಿ ಇದ್ಲು. ಇವಾಗ ಅವಳು ಏನು ತಿಂದಿಲ್ಲ ಅಂದ್ಬಿಟ್ಟು ಏನಾದ್ರು ಕೊಡ್ಸೋಣ ಅನ್ಕೊಂಡು ಕರ್ಕೊಬಂದೆ. ಏನು ಬೇಡ ಬೇಡ ಅಂತ ಇದ್ದಾಳೆ.
ಇಷ್ಟೊತ್ತಾದ್ರೂ ಇನ್ನೂ ಊಟ ಮಾಡಿಲ್ವಾ? ಯಾಕೆ ಬೇಡ ಅಂದಳು?
ಅವಳಿಗೆ ಊಟ ಊಟ ಎಲ್ಲ ಇಷ್ಟ ಆಗಲ್ಲ ಅಂತಾಳೆ.
ಮತ್ತೆ ಬಿಡು, ಮತ್ತೆ ನಾನು ಹೆಂಗೋ ತತ್ತೇವನ್ನೆಲ್ಲ ಇಲ್ಲೇ ಊಟ ಮಾಡ್ತಾಳಂತೆ, ತತ್ತದೆ ಅಂತ ಹೇಳು.
ಹಾಂ ಸರಿ ಅವ್ವ, ಆಯಿತು, ಹೇಳ್ತೀನಿ ಬಿಡು, ಇಲ್ಲೇ ಇದ್ದಾಳೆ.
ಕೊಡು. ಹಲೋ ಕವಿತಾ, ಅಪ್ಪ ಹುಷಾರಾಗಿದ್ದದವ? ಮೂವತ್ತೇ ಪರವಾಗಿಲ್ಲ, ಅದೇನೋ ಲೋ BP ಹಂಗಾಗದೆ ಅಂದ್ಬಿಟ್ಟು ಮೆಡಿಸಿನ್ ಕೊಟ್ಟವ್ರೆ, ಗ್ಲುಕೋಸ್ ಹಾಕೋರೆ, ಸುಸ್ತಾಗಲ್ಲ ಅಂದ್ಬಿಟ್ಟು ಮನ್ಗದೆ. ಸರಿ ಕಣವ, ಆಯಿತು, ಬರ್ತೇವಿ. ನಿಮ್ಮ ಅವನನ್ವೇ ಊಟ ತಕ ಬರ್ತೇವಿ. ಅಲ್ಲಿ ಏನು ಹೋಟ್ಲು ಪಟ್ಲಲ್ಲಿ ತಕಬೇಡಿ, ಮಾಡ್ಕೊ ಬರ್ತೇವಿ. ಸೋಮೆ ಅಡುಗೆ ಮಾಡ್ಕೊಟ್ಟು ತಗೊಂಡೋಗಿ ಅಂದ್ಬಿಟ್ಟು. ಹ್ಞೂ ಸರಿ ಅತ್ತೆ, ಆಯಿತು, ಬನ್ನಿ. ಬೇಜಾರು ಮಾಡ್ಕೊಬೇಡ, ಸುಮ್ಕಿರು, ಹುಷಾರಾಯ್ತದೆ, ಏನೂ ಹಾಕಿಲ್ಲ. ಲೋ BP ಹಂಗೆ ಆಗದಿಲ್ಲ, ಊಟ ಪಾಟ ಮಾಡ್ದಾನೆ ಸರಿಯಾಗಿ. ಸರಿ ಆಯ್ತದೆ, ಯತ್ನೆ ಮಾಡ್ಬೇಡ, ಸುಮ್ಮನಿರು. ಹ್ಞೂ ಸರಿ ಅತ್ತೆ, ಆಯಿತು, ಬನ್ನಿ. ಹ್ಞೂ ಸರಿ ಕಣವ, ಆಯಿತು, ಬರ್ತೀವಿ. ಮಡ್ಗನವ? ಹ್ಞೂ ಅತ್ತೆ, ಆಯಿತು ರೀ. ಹೆಂಗೂ ಅತ್ತೆನೇ ಊಟ ತಕ ಬತ್ತೈತಂತಲ್ಲ, ನನಗೆ ಏನು ಬೇಡ, ಈಗ ಕಾಫಿ ಕುಡ್ಕೊತೀನಿ ಸಾಕು. ನನಗೆ ಅಲ್ಲೇ ಊಟ ಮಾಡ್ತೀನಿ ಬಿಡಿ.
ಹಾಂ ಸರಿ, ಹಾಗೆ ಮಾಡು. ನೋಡು, ಸ್ನ್ಯಾಕ್ಸ್ನಾರು ತಿನ್ಬಿಡು, ಕಾಫಿ ಕುಡ್ಕೊ. ಇನ್ನೇನು ಬರ್ತಾರಲ್ಲ, ಊಟ ಮಾಡಬೇಕು, ಆಯಿತಾ?
ಹ್ಞೂ ಸರಿ ಆಯಿತು.
ಏನೇ ಕೊಬ್ಬ ನಿನಗೆ, 9 ದಿನ ಬರಲ್ಲ ಅಂತೀಯಾ?
ಹಾಂ, ಯಾಕೆ ಬರಬೇಕು? ಮತ್ತು ನಮ್ಮ ಮನೇಲಿ ಇರ್ದಾನೆ ಬಂದರೆ ನಾನು ಕೊಪ್ಪ ತಕ್ಕಿಲ್ವ, ಅದಕ್ಕೆ ಹಂಗಂದೆ.
ಸರಿ ಬಿಡು, ಆಯಿತು. 9 ದಿನನೂ ನಿನ್ನ ಜೊತೆಲೇ ನಿಮ್ಮ ಮನೇಲೇ ಇರ್ತೀನಿ, ಆಯಿತಾ?
ಹಾಂ ರೀ, ನಿಜ ಹೇಳ್ತಾ ಇದ್ದೀರಾ?
ಹಾಂ, ನಿಜನೇ ಹೇಳ್ತಾ ಇರೋದು. ಇನ್ಯಾವತ್ತೂ ಬೇಜಾರು ಮಾಡಲ್ಲ. ಪಾಪ ನಿಮ್ಮ ಅಪ್ಪ ಅಮ್ಮ ಎಷ್ಟೊಂದು ಮನ್ಸು ಕಚ್ಕೊಬಿಟ್ಟಿದ್ದಾರೆ ಅಲ್ವಾ? ನನಗಂತೂ ತುಂಬ ಬೇಜಾರಾಗ್ತಾ ಇದೆ. ನನ್ನಿಂದ ನಿಮ್ಮ ಅಪ್ಪನ ಆರೋಗ್ಯ ಹಾಳಾಯ್ತಲ್ಲ ಅಂತ ತುಂಬ ಬೇಜಾರಾಗ್ತಾ ಇದೆ ನನಗೆ. ಅವ್ರು ಹುಷಾರಾಗೋ ಗಂಟ್ಲು ಹೋಗೋದು ಬೇಡ, ಆಯಿತಾ? ನಿಮ್ಮ ಮನೇಲೇ ಇರೋಣ.
Thanks ರೀ, ನಿಜಕ್ಕೂ ನೀವು ಇಷ್ಟು ಬೇಗ ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊಂಡಿರಲಿಲ್ಲ ನಾನು. Thanks.
ಅಯ್ಯೋ, ಏನು thanks ಗಿಂಗ್ಸ್ ಅಂತ ಹೇಳಿ ಭಾಳ ದೂರ ಇಡ್ತಾ ಇದೆಯಾ? ನಾನು ನಿನ್ನ ಬೇರೆನಲ್ಲಮ್ಮ, ನಿನ್ನ ಗಂಡ, ಆಯಿತಾ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.